ಯಾರ ಈಕಿ ನಂಬಿಕೆ ಇಡುವಂತ ಹೆಣ್ಣಲ್ರಿ,
ಹ್ಮ್ ಮೋಸ್ಟ್ ಡೇಂಜರ್ ಅದಳಕ್ಕೆ,
ಹಾ ಒಂದ್ ಕಣ್ಣು ಇಡಬೇಕ ಈಕಿ ಮ್ಯಾಗ.
ಕಂಪಲ್ಸರಿ ಇಡಬೇಕು.
ಏಯ್ ಸಂಗಿ, ಏಯ್ ನಿಮ್ಮ ಅವ್ರು ಬಾ ಹೊರ, ಅದೇನು ಒಳಗೇನು ಸುಮ್ಮ ಮತ್ತು ನನ್ನ ಬಾಯಿ ಬಾ ಹೊರಗ್ ಬಾ.
ಏ ಕುಡ್ದು ಬಂದು ಏನಾರ ಮಾತಾಡ್ಬೇಡ, ಸುಮ್ಮಕ್ಕೋ.
ಹಾ ಬಾ ಬಾ, ಮಾಡಂಗಿಲ್ಲ.
ಎರಡ್ ಮಿನಿಟ್ ತಡಿಯಾ, ಮಾಡ್ಕೊಡ್ತೀನಿ.
ಎರಡು ಮಿನಿಟ್ ಇಲ್ಲ ಒಂದು.
ಏನ್ ಮಾತ್ ಸಂಗೀತ, ನಮಗ್ ಕೊಡಂಗಿಲ್ಲ ಚಾ. ಹ್ಮ್
ಏನ್ವಾ ಸಂಗೀತ, ನಮಗ್ ಚಾ ಇಲ್ಲನ? ಇಲ್ಲ, ಆ ಕೈಯನ್ನ ನಮಗ್ ಕೊಡ, ನಿನ್ನ ಗಂಡಗ್ ಬೇಕಾರ ಬ್ಯಾರೆ ಮಾಡಿಕೊಡು.
ಬರ್ರಿ ಕಾಕ. ಇದು ಬ್ಯಾಡ್ರಿ, ತಣ್ಣಗಾಗೈತ್ರಿ, ನಿಮಗ್ ಬ್ಯಾರೆ ಮಾಡ್ಕೊಡ್ತೀನಿ ಬರ್ರಿ.
ಇರ್ಲಿವ, ಆ ರೀತಿ ಕೊಡ, ನಾವೇನು ಬಿಸಿ ಬೇಡಾಕತ್ತೀವಿ? ಅದ ಒಂದು ಕಪ್ನ್ಯಾಗ ಮೂರು ಮಂದಿ ಅಟ್ಟ ತಗೊಂಡ್ ಕುಡಿದು ಹೊಕ್ಕಿವು.
ಹೊಕ್ಕಿವು.
ಏ ಬ್ಯಾಡ್ರಿ ಕಾಕ, ಬ್ಯಾರೆ ಮಾಡ್ಕೊಡ್ತೀನಿ ಬರ್ರಿ.
ಯಾಕ ನಿನ್ ಗಂಡನ ಸಲುವಾಗಿ ಏನಾರ ಸ್ಪೆಷಲ್ ಹಾಕಿ ಮಾಡಿದ್ದೇನೆ ಅದ್ರಾಗ? ನಮಗೇನ್ ಬೇಡ, ಅದನ್ನ ಕೊಡ್ ನೋಡುನು.
ಏ ಬ್ಯಾಡ್ರಿ ಕಾಕ.
ಅದನ್ನ ಕೊಡವ, ನಾವು ಮೂರು ಮಂದಿ ಹಂಚ್ಕೊಂಡು ಕುಡಿತೀವಿ.
ಅಲ್ಲವಾ, ಸ್ಪೆಷಲ್ ಹಾಕಿ ಮಾಡಿದ ಚಾ ಕುಡಿದ್ ನಾವು ಭಾಳ ಸತ್ತ. ಅದ ಇರ್ಲಿ, ತಗೊಂಬ
ಏ ನಮಗೂ ಅದನ್ನ ಕೊಡುವ ನಮಗ.
ಕೊಡ್ತವ, ಮೂರ್ ಮಂದಿ ಕುಡ್ದ ಹೊಕ್ಕಿವು.
ತಗೊಂಬಾರವ ತಗೊಂಬ.
ಕಾಕ ಚಾ ಬಿತ್ರಿ. ಇದು ಬ್ಯಾಡ್ರಿ, ಬರ್ರಿ ಬ್ಯಾರೆ ಮಾಡ್ಕೊಡ್ತೀನಿ ಬರ್ರಿ.
ಯಾಕೋ ಪ್ರಕಾಶ್, ಇತ್ತಿತ್ಲಾಗ ಕುಡಿದು ಭಾಳ ಜೋರಾಗೈತ್ಲ? ಅಲ್ಲೋ, ನಿನ್ ತಲೆಯಾಗ ಏನು ಏನು ಟೆನ್ಷನ್ ಐತಿ? ಯಾಕೆ ಹಿಂಗೆ ಮಾಡಾಕತ್ತೀನಿ? ಯಾರು ಹೇಳೋರು ಕೇಳೋರಿಲ್ಲ ನಿನಗೆ? ಎದ್ರ ಸಂಬಂಧ ಒಪ್ಪ ಇಷ್ಟೆಲ್ಲ ತಿಳ್ಕೊ. ಸಾಸಿವೆ ಕಾಳಷ್ಟು ಸುಖಕ್ಕೆ ಸಾಗರದಷ್ಟು ತುಕ್ಕ ಇರ್ತೈತಿ, ಅದನ್ನ ಅರ್ಥ ಮಾಡ್ಕೋ. ಇದು ಕುಡಿಯೋದು ಒಳ್ಳೇದೈತಿ ತಿಳ್ಕೊಂಡೇನಿ? ಮನಿ ಮಠ ಮಾರ್ಕೊಂಡು ಬಿಕಾರಿ ಚೋಟ ಆದದ್ ಮಂದಿನ ರಗಡ್ ನೀನು ನೋಡಿ ತಿಳ್ಕೊರು, ಹಂಗೆ ಮಾಡಕ್ ಹೋಗ್ಬೇಡ. ಯಾಕೆ ಏನು ತಲೆಯಾಗ ಅಂಥದ್ದು ಏನೈತಿಪ್ಪ ನಿನಗೆ?
ಅಲ್ಲೋ ಪ್ರಕಾಶ, ಊರಾಗ ಒಂದಿಷ್ಟು ಚಲೋ ಹೆಸರೈತಿ ನಿನಗ. ಹಿಂಗ ಕುಡಿದು ಉಳ್ಳಾಡಿ ಮಾಡಾಕತ್ತಿದೀಪ ಅಂತಂದ್ರ ಅದನ್ನೆಲ್ಲ ಹಾಳು ಮಾಡ್ಕೊಂಡು ಬಿಡ್ತೀಯಲ್ಲವ. ಅಲ್ಲ, ಕುಡಿಯೋದ್ರಿಂದ ಏನಾದ್ರೂ ಪರಿಹಾರ ಸಿಗ್ತೈತಿ ತಿಳ್ಕೊಂಡು ಎನ್ನಿ ಬ್ಯಾಡಪ್ಪ, ಅದನ್ನೆಲ್ಲ ಮಾಡಕ್ ಹೋಗ್ಬೇಡ, ಚಲೋ ಅಲ್ಲದು.
ಹಂಗಲ್ಲೋ ಪ್ರಕಾಶ, ಜೀವನ್ ಪರಿ ಟೆನ್ಷನ್ ಇದ್ದ ಇರ್ತತಿ. ಹಂಗಾರ ಜೀವನ್ ಪರಿ ಕುಡಿಯಾವನ ಆದ್ಲ್ಯಾ?
ಏ ನಿನ್ನ ದೋಸ್ತರು ಸರಿ ಇಲ್ಲ ಅವರು.
ಬಹುಶಃ ಅವ್ರನ್ನ ನಿನ್ನ ಕುಡಿಸಿರ್ಬೇಕು. ಹ್ಞೂ, ಆ ಸುಳ್ಳು ಮಕ್ಕಳನ್ನ ಗೆಳತನ ಬಿಟ್ಬಿಡು ಅವ್ರನ್ನ. ಒಂದಿಟ ಒಳ್ಳೆಯವಂಗ ಕಲ್ಕೋ, ಚಲೋ ಅಲ್ಲದ ಅವ್ರ ಹಾಳು ಮಾಡಿರ್ತಾರೆ.
ಪ್ರಕಾಶ್, ನೀನು ಭಾಳ ಒಳ್ಳೆ ಹುಡುಗ ಅಂತ ನಮಗೂ ಒಂದು ಅಭಿಪ್ರಾಯ ಐತಿ. ನೀ ಒಳ್ಳೆಯವನ ಅದಿ. ಅಲ್ಲೋ, ನೀ ಇಷ್ಟು ಒಳ್ಳೆಯ ಇದ್ರು ನಿನ್ನ ಹೆಂಡತಿ ಯಾವ ಪರಿ ಆಟ ಆಡಿದಳ ಗೊತ್ತೈತ್ಲೆ. ಮತ್ತು ಈಗ ಎಲ್ಲ ಬಿಟ್ಟು ಸಿಕ್ಕಾಪಟ್ಟಿ ಕುಡ್ಕೋತ್ ನಾಲ್ಕು ಮಂದಿ ಕೈಲಿ ಚೀ ಅನ್ಸ್ಕೋತ್ ಇಲ್ಲಿ ಮನೆಗೆ ಬಂದು ಬಿದ್ದು ಉಳ್ಳಾಡೋದು ಹಿಂಗೆ ಮಾಡಿದೆ ಅಂದ್ರೆ ಹಾಂ ಆಕೆ ಹಾಂ ತಿಳ್ಕೊ.
ಆದಷ್ಟು ಹೆಚ್ಚು ಮಾಡ್ತಾಳ ಆಕಿ ನಿನ್ ಹೆಂಡತಿ.
ಅಲ್ಲೋ, ಮನಿಗೆ ಯಜಮಾನ ನೀನು ಹಿಂಗೆ ಮಾಡಿರ ಅವು ನೋಡಿಲಿ ತೀರಾ ಹಾದಿ ಬಿಟ್ಟು ಬಿಡ್ತಾವ. ಸರಿ ಅಲ್ಲಿದ ಒಳ್ಳೆವಾಗ ತಿಳ್ಕೊ.
ನೀ ಕುಡಿದ್ರಿಂದ ಆಕಿಗೆ ಮತ್ತಷ್ಟು ಅನುಕೂಲ ಆಕತ್ ನೋಡು. ಹೆಂಗೆ ಮಾಡ್ತೀನಿ ನೋಡು.
ನಾವಟ್ಟ ಅಲ್ಲ, ಬ್ಯಾರೆದವ್ರು ಯಾರು ಬಂದರು ಇದಕ್ಕೆ ಯಾರು ಬುದ್ಧಿ ಹೇಳಕ್ ಸಾಧ್ಯ ಇಲ್ಲ. ಪ್ರಕಾಶ್, ಭಾಳ ಹೇಳುದ್ರಾಗ ಅರ್ಥ ಇಲ್ಲ, ಅರ್ಥ ಮಾಡ್ಕೊ ಅಷ್ಟ.
ನೋಡುವ, ನಿನ್ ಸಲುವಾಗ ಕುಡ್ ಕುಡ್ದ ಅಳಗಾಲ ಆಗಾಕತ್ಯಾನ.
ನಿನಗಂತರೂ ಹೇಳೋದು ಮಿಕ್ಕೈತಿವ ಅಲ್ಲ, ನಿನ್ನ ಸಂಬಂಧ ಅಳಗಾಲ ಹೊಕ್ಕಣ ಅವ. ಸ್ವಲ್ಪ ನೀರು ತಿಳಿಸಿ ಅವಂಗ.
ಹ್ಞೂ ರೀ ಕಾಕ, ಇನ್ಮ್ಯಾಗ ಇವ್ರ ಜವಾಬ್ದಾರಿ ನಾ ತಗೋತೀನ್ರಿ. ಒಳ್ಳೆ ಪ್ರಕಾಶ ಅಂತ ಇಡೀ ಊರ್ನಾಗ ಹೆಂಗೆ ಹೆಸ್ರಿತ್ಲ, ಇನ್ಮ್ಯಾಗ ಆ ಹೆಸರು ಉಳ್ಸ್ಕೊಂಡು ಹೋಗೋ ಜವಾಬ್ದಾರಿ ನಂದೈತಿ. ಇದು ಯಾವ ತಪ್ಪು ಇನ್ಮ್ಯಾಗ ಆಗಂಗಿಲ್ರಿ.
ನೋಡುವ, ಹಿಂದ್ ಕಡೆ ನಿನಗೆ ಸಾಕಷ್ಟ ತಿಳಿವಳಿಕೆ ಹೇಳಿ ನಂಬಿಕೆ ಇಟ್ಟಿದ್ದೀವು, ಆದ್ರೆ ಒಂದು ಸಲನೂ ನಂಬಿಕೆ ಪೂರೈಸಿಲ್ಲ ನೀ. ನೋಡಿಲಿ, ಇನ್ನೇನು ನಾವು ನಿನಗೆ ಭಾಳ ಹೇಳೋದು ಕೊಳಮಿಲ್ಲ. ಅರ್ಥ ಮಾಡ್ಕೊಂಡು ಅವ್ನ ಜೋಡಿ ಹೆಂಗಿರ್ತಿ ಇರು.
ಹಂದಿ ನಾಯಿನೂ ಬದುಕ್ತಾವ. ಆ ನಾಯಿ ಹಂದಿಗತೆ ಬದುಕುದು ಮನುಷ್ಯನ ಲಕ್ಷಣ ಅಲ್ಲವು. ತಿಳ್ಕೊಂಡು ವಿಚಾರ ಮಾಡಿ ಇನ್ನು ಮುಂದೆ ಬಾಳೆ ಮಾಡ, ತಿಳಿತಾ?
ಹ್ಞೂ ರೀ ಕಾಕ, ಇನ್ಮೇಲೆ ಇದಕ್ಕೆಲ್ಲನೂ ಒಂದು ಗತಿ ಕಾಣಿಸ್ತೀನಿ ರೀ.
ಮಾಡಿ, ಏನು ಮಾಡ್ತೀವಿ ಮಾಡಿ.
ರೀ ರೀ, ಇವತ್ತು ಮಧ್ಯಾಹ್ನ ಊಟಕ್ಕೆ ಹೆಂಗೆ ಮಾಡೋರು?
ಹೊಲ್ದಾಗ ಯಾರೂ ಆಳುಗಳಿಲ್ಲ, ನಾ ಒಬ್ಬ ಅದೀನಿ ಇವತ್ತು. ಕೆಲಸ ನೋಡಿದ್ರೆ ಭಾಳ ಅದಾವು, ಅಲ್ಲೇ ಎಲ್ರಿ ತಿಂತೀನಿ.
ಮಧ್ಯಾಹ್ನ ಊಟ ನಾ ತೊಗೊಂಡು ಬರ್ತೀನಿ.
<laughs>
ಯಾಕೆ ನಾ ತೊಗೊಂಡು ಬರೋದು ಬೇಡ? ನನ್ನ ಸಂಬಂಧ ನೀವು ಉಪವಾಸ ಇರೋದು, ದಿನ ಕುಡ್ದು ಬಂದು ನಿಮ್ಮ ಜೀವನ ಹಾಳು ಮಾಡ್ಕೊಳ್ಳೋದು ನಂಗೆ ಇಷ್ಟ ಆಗಂಗಿಲ್ಲ.
ಅಂದ್ರೆ ಎಲ್ಲನೂ ಬಿಟ್ಟು ಬದ್ಲಾಗ್ತಿ.
ಒಮ್ಮೆಲೆ ಬದಲಾಗ್ತೀನಿ ಅಂತ ಹೇಳಂಗಿಲ್ಲ, ಆದ್ರೆ ಪ್ರಯತ್ನ ಪಡ್ತೀನಿ. ನೋಡ್ರಿ, ಮದುವೆ ಆದ್ ಬಂದು ಹೆಣ್ಮಕ್ಳಲ್ಲಿ ತೊಂಬತ್ತು ಪರ್ಸೆಂಟ್ ಹೆಣ್ಮಕ್ಳು ತಾವು ಪ್ರೀತಿಸೋರ್ನ ಬಿಟ್ಟು ಬ್ಯಾರೆಯವ್ನ ಮದುವೆ ಮಾಡ್ಕೊಂಡು ಬದುಕ್ತಾರ.
ಒಂದಷ್ಟು ಜನ ಹೆಣ್ಮಕ್ಳು ತಾವ್ ಪ್ರೀತಿಸೋರ್ನ ಮರೆತು ತಮ್ಮ ಜೀವನ ನೋಡ್ಕೊಂಡ್ರ, ಇನ್ನು ಕೆಲವೊಂದಷ್ಟು ಜನ ಹೆಣ್ಮಕ್ಳು ತಾವ್ ಪ್ರೀತಿಸೋರ್ ಜೊತೆ ಇರಕ್ಕೂ ಆಗ್ದ, ಅವ್ರ ಬಿಟ್ಟು ಬದುಕಕ್ಕೂ ಆಗ್ದ, ಗಂಡ ಇಲ್ದೇ ಇರುವಾಗ ಅವ್ರನ್ನ ಹೋಗಿ ಭೇಟಿ ಆಗೋದು, ತವ್ರ ಮನೆಗೆ ಹೋಗ್ತೀನಿ ಅಂತ ಅವ್ರ ಪ್ರೀತಿಸೋರ್ ಜೊತೆ ಕಾಲ ಕಳೆಯೋದು ಮಾಡ್ತಿರ್ತಾರ. ನಾ ಮಾಡಿದ್ ಸರಿ ಅಂತ ನಾ ಹೇಳಂಗಿಲ್ಲ, ಆದ್ರ ಈ ಜಗತ್ನಾಗ ಯಾರೂ ಮಾಡ್ಲಾರ್ದ್ ನಾನ್ ಮಾಡ್ಲಿಲ್ಲ.
ಸರಿ ಐತಿ, ಆದ್ರೆ ಒಂದು ಮಾತು ಹೇಳ್ತೀನಿ ನೆನ್ಪಿಟ್ಕೋ. ಇಲ್ಲೇನಿರ್ತತ್ಲೆ ಅದೇ ಇಲ್ಲಿ ಬರ್ಬೇಕು. ಇಲ್ಲೊಂದು ಬೇರೆ ಇಲ್ಲೊಂದು ಬೇರೆ ಐತಂದ್ರ ಅದು ಒಂದು ರೀತಿ ಒಳಗೆ ಹಾದ್ರನ ನೆನ್ಪಿಟ್ಕೋ.
ಸರಿ, ನೀವ್ ಹೋಗ್ರಿ, ನಾ ಊಟ ತಗೊಂಡ್ ಬರ್ತೀನಿ.
ಹಾಂ, ಬುತ್ತಿ ತಗೊಂಡು ಹೊಂಟಾಳ ನನ್ನ ಮಗಳಿಗೆ. ಇರಲಿ, ನಿನ್ನೆ ಮನೆಗೆ ಹೋಗಿ ಏನು ಬುದ್ಧಿ ಹೇಳಿದಿಲ್ಲ, ಸಾರ್ಥಕ ಆಗೈತಿ. ಆದರೂ ಈ ಹೆಣ್ಮಗಳು ಹೇಳಕ್ಕೆ ಬರೋದಿಲ್ಲ, ಒಮ್ಮೆ ಹೆಂಗೆ ಒಮ್ಮೆ ಹಿಂಗೆ. ಇರ್ಲಿ ಬಿಡ, ಹೆಂಗ ಹೋಗ್ಲಕ್ಕ ಏನೋ ತಿಳಿದವ್ರ ಗತೆ ಬುತ್ತಿ ತೊಗೊಂಡು ಹೊಂಟಾಳು. ಇರಲಿ, ಚಂದ ಇದ್ರೆ ಸಾಕು. ಏನು ನಂಬಕ್ಕೆ ಬರೋದಿಲ್ಲಪ್ಪ ಆಕಿನ.
ರೀ, ಊಟ ತಗೊಂಡ್ ಬಂದೀನ್ ಬರ್ರಿ, ಊಟ ಮಾಡೋಣ. ಕೆಲ್ಸ ಆಮೇಲೆ ಮಾಡಿವ್ರಂತ.
ಏನು ಹೇಳ್ದಂಗೆ ಊಟ ತೊಗೊಂಡು ಬಂದ ಬಿಟ್ಟಿಯಲ್ಲ.
ನನ್ ಸಲ್ವಾಗಿ ಯಾರು ತಮ್ಮ ಜೀವನ ಹಾಳ್ ಮಾಡ್ಕೊಳ್ಳೋದ್ ಬೇಡ, ಎಲ್ಲಾನು ಮುಗಿಸ್ಬಿಡೋಣ ಅಂತ. ಬರ್ರಿ.
ಒಮ್ಮೊಮ್ಮೆ ಹಿರಿಯರು ಹೇಳ್ತಾರ, ಅತಿಯಾದ ವಿಶ್ವಾಸದೊಳಗೂ ವಿಷ ಇರ್ತದ ಅಂತೇಳಿ. ವಿಷ ಇದ್ರ ಇರುವಲ್ಯಾಕ ಆದ್ರೂ ನಾನೇನು ನಂಬ್ತಾನ. ತಡಿ, ಸ್ವಲ್ಪ ಇನ್ನೊಂದು ಸ್ವಲ್ಪ ಕೆಲಸ ಐತೆ, ಮುಗಿಸ್ಕೊಂಡ್ ಬರ್ತಾನ ಅನ್ಕೊಂಡು ಊಟ ಹಚ್.
ಹಾ ಬರ್ರಿ.
ಊಟ ಹಚ್ಚಿನ್ ಬರ್ರಿ.
ಆತಾತ್, ನಿನಗೊಂದು ತಾಟ ಹಚ್ಕೋ, ಬರ್ತಾನ. ತೋತೋ ನೀನು ತಗೋ.
ಏ ಪ್ರಕಾಶ, ಏ
ಏ ಬಾರೋ ದೋಸ್ತ, ಊಟ ಮಾಡ ಬಾ.
ಏ ನಾನು ಊಟಕ್ಕೆ ಹೊಂಟೀನಿ, ಮತ್ತೆ ಕರೆದ ಚಲೋ ನಾ ತುಪ್ಪ ತಾ ನನಗೊಂದು ತಾಟ ಹಾಕಿ ಕೊಡು.
ನಿನಗೊಂದು ತಾಟ ಯಾಕ, ನಂದ ತಗೊಂಬಿಡ.
ಏ ಏ ಕೊಡಪ್ಪ, ಯಾರು ಮಾಡಿದ ಅಡ್ಗೆ? ಈ ಹೊಲಸು ಹೆಂಗ್ಸ್ ಮಾಡಿದೇನ? ಏ ಈ ಹೊಲಸು ಹೆಂಗ್ಸ್ ಮಾಡಿದ್ದ ಊಟ ತಿನ್ನಂಗಿಲ್ಲ. ಊಟದಾಗ ವಿಷ ಹಾಕಿದ್ರು ಹಾಕಿರ್ಬೋದು ಈಗ. ಹ್ಮ್
ಏ ಕುಡ್ಕ, ಕುಡ್ಸಿ ಕುಡ್ಸಿ ಇವ್ರನ್ ಹಾಳ್ ಮಾಡೋದಲ್ದ ನನ್ ಬಗ್ಗೆನೇ ಏನಾರ ಮಾತಾಡ್ತಿ? ನಿಮ್ಮನೆ ಅಕ್ಕ ತಂಗಿ ಯಾರಿಲ್ಲನ?
ಅದಾರ ಯಾರು ನಿನ್ನಂಗಿಲ್ಲ.
ಏ ಸೀದಾ ಎದ್ನಡಿ, ನಮ್ಮನ್ಯಾಗ ಊಟ ಮಾಡಕ್ ಬಂದು ನನ್ ಬಗ್ಗೆನೇ ಮಾತಾಡ್ತಿ?
ಏ ಸಂಗೀತ, ಸುಮ್ಮಿರ್ನಿ ದೋಸ್ತ, ಹಂಗೇನಿಲ್ಲ ತಗೋನಿ.
ಏ ದೋಸ್ತ, ನಾನು ನಿನ್ನ ನಂಬ್ತೀನಿ, ಈ ಸುಮಾರು ಹೆಂಗ್ಸ ನಂಬಂಗಿಲ್ಲ.
ಏ, ಈ ತಾಟ್ ನೀ ತಗೋ, ಆ ತಾಟ್ ನನಗೆ ಕೊಡು.
ಏ ಕೊಟ್ಟದ್ ಮುಚ್ಕೊಂಡ್ ತಿಂದೋಗೋ.
ಏ ಪ್ರಕಾಶ, ನೋಡಕ್ಕೆ ಆ ತಾಟ್ ಕೊಡುವತ್ತಿಗೆ ಇದ್ರಾಗ ಏನೈತೆ ಹಂಗಾರ?
ಸಂಗೀತ ಕೊಟ್ಬಿಡ ಅವಂಗ, ಇಲ್ಲ ಅಂತಾರ ನೀ ಊಟದಾಗ ವಿಸ ಹಾಕಿ ಅಂತೇಳಿ ಅವ ಊರೆಲ್ಲ ದಂಗಡ ಹೊಡ್ಕೊಂಡ್ ಬರ್ತಾನ. ಕೊಡ್ ಕೊಡ್ ಇರ್ಲಿ ಕೊಡ ಕೊಡವಾ ತಗೋ ತಿನ್ನಪ್ಪ ಈಗ.
ಹ್ಮ್, ಸ್ಟಾಪ್. ಅದನ್ನ ತಗೊಂಡು.
ಇನ್ನರ್ತಿತಿಲ್ಲ.
ಏ ಸ್ಟಾಪ್, ಅದನ್ನ ಕೊಡು ನನಗೆ. ಏ ತಗೊಂಡ್ ತಗೊಂಡು. ಹ್ಮ್ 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 ತಗೋ ತಿನ್.
ಏ ಏನಾತು? ಏ ಏ ಏ ದೋಸ್ತ,
ಸುಮ್ ಮಾಡಿದೆ.
ಹ್ಮ್ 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 ಆಯ್ತು, ಊಟ ಚಲೋ ಐತಿ? ಹಾ ತಿನ್ನ. ಹ್ಮ್.